ಒಂಚೂರು ಕಹಿ ಆಗ್ಲಾರ್ದಂಗೆ ಮಾಡಿರುವಂಥ ಹಾಗಲಕಾಯಿ ಪಲ್ಯ. Very tasty and easy and healthy recipe. ಇದು ತಿಂದರೆ ಸ್ಕಿನ್ ಅಲರ್ಜಿ ಆ ಥರ ಎಲ್ಲ ರ್ಯಾಷಸ್ ಎಲ್ಲ ಏನಾಗಲ್ಲ. ಇದು ತುಂಬ ಒಳ್ಳೆಯದು. ಇದು ಒಂದು ಟು ಫಿಫ್ಟಿ ಗ್ರಾಮ್ಸ್ ಇದೆ. ಓಕೆ, ಒಂದು ಟು ಫಿಫ್ಟಿ ಗ್ರಾಮ್ಸ್ ಇದನ್ನು ತೊಗೊಂಡು ಇದು ಇದೆಲ್ಲ ಕ್ಲೀನ್ ಮಾಡ್ಕೋಬೇಕು ಚಾಕುಯಿಂದ. ಇದೆಲ್ಲ ಕ್ಲೀನ್ ಮಾಡ್ಕೊಂಡು ನೀಟಾಗಿ ತೊಳೆದು ಬಟ್ಟೆ ತೊಗೊಂಡು ಒರೆಸಿ ಇದು ಮುಳ್ಳೆಲ್ಲ ತೆಗೆದು ಚಿಕ್ಕ ಚಿಕ್ಕ ಸ್ಲೈಸ್ ಸ್ಲೈಸಸ್ ಆಗಿ ಕಟ್ ಮಾಡ್ಕೋಬೇಕು. ರೌಂಡ್ ರೌಂಡ್ ಸ್ಲೈಸಸ್ ಆಗಿ ಕಟ್ ಮಾಡ್ಕೋಬೇಕು. ಓಕೆ, ಇವಾಗ ತೊಳ್ಕೊಂಬಿಡೋಣ. ತೊಳೆದು ಕಾಟನ್ ಬಟ್ಟೆ ತಗೊಂಡು ಒರೆಸ್ಕೋಬೇಕು. ಓಕೆ, ಇದೆಲ್ಲ ತೆಗಿಯೋಣ. ಓಕೆ, ಇವನ್ನೆಲ್ಲ ಸುಟ್ಕೋಬೇಕು. ಒಂದೊಂದು ರೆಡ್ ಆಗಿದೆ, ತೆಗೆದು ಬಿಡ್ತೀನಿ. ಇದೊಂದು ಇದೊಂದು ಫುಲ್ ರೆಡ್ ಆಗಿದೆ. ಓಕೆ, ಇದೆಲ್ಲ ಹುರ್ಕೋಬೇಕು ಚೆನ್ನಾಗಿ. ಕಹಿ ಆಗ್ಲಾರ್ದಂಗೆ ಮಾಡೋಣ ಇದನ್ನು. ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅಲರ್ಜಿ ಈ ಥರ ಸ್ಕಿನ್ ಅಲರ್ಜಿ ಎಲ್ಲ ಆಗಲ್ಲ ಈ ಥರ ತಿಂದರೆ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಕಹಿ ಇರುತ್ತೆ ಅಂತಾರೆ, ಕಹಿ ಆಗಲ್ಲ ಈ ಥರ ಸ್ವಲ್ಪ ಹುರಿದು ಮಾಡಿದರೆ. ಹುರಿಬೇಕು ಇದನ್ನು ಸ್ವಲ್ಪ ಹೊತ್ತು ಹುರಿ. ಈಗ ಸ್ವಲ್ಪ ಎಣ್ಣೆ ಹಾಕಬೇಕು. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೆಕ್ಸ್ಟ್ ಸ್ವಲ್ಪ ಈರುಳ್ಳಿ, ಸ್ವಲ್ಪ ಈರುಳ್ಳಿ ಕೆಂಪಗಾಗಲಿ, ಸ್ವಲ್ಪ ಈರುಳ್ಳಿ ಕೆಂಪಗಾಗಲಿ. ಈರುಳ್ಳಿ ಕೆಂಪಗಾದ ನಂತರ ಓಕೆ, ಇವಾಗ ಹುರಿದಿರುವಂಥ ಹಾಗಲಕಾಯಿ ಹಾಕೋಬೇಕು. ಹಾಗಲಕಾಯಿ ಹುರ್ಕೊಂಡಿದ್ವಲ್ಲ ಹಾಕೋಬೇಕು. ಓಕೆನಾ? ಅದು ಹಾಕೊಂಡ ನಂತರ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನಂತರ ಅಚ್ಚ ಖಾರದ ಪುಡಿ ಹಾಕೋಬೇಕು. ಓಕೆ, ಅಚ್ಚ ಖಾರದ ಪುಡಿ ಹಾಕೊಂಡ ನಂತರ ಚೂರು ಅರಿಶಿನ ಪುಡಿ ಹಾಕೋ, ಚೂರು ಅರಿಶಿನ ಪುಡಿ ಹಾಕ್ಕೊಂಡು ಇವಾಗ ಇದನ್ನು ಚೆನ್ನಾಗಿ ತಿರುಗಿಸ್ಬೇಕು. ಹಿಂಗೆ ಮಾಡಿಕೊಟ್ರೆ ಚಿಕ್ಕ ಮಕ್ಕಳು ತಿಂತಾರ. ಓಕೆ ಓಕೆ ಹಿಂಗೆ ಫ್ರೈ ರೊಟ್ಟಿಗೂ ಬರುತ್ತೆ, ಚಪಾತಿಗೂ ಬರುತ್ತೆ, ಅನ್ನ ಸಾರಿಗೂ. ಇದು ಸೈಡ್ ಡಿಶ್ ಆಗಿಯೂ ಯೂಸ್ ಮಾಡ್ಬೋದು. ಗೊಜ್ಜು ಕೂಡ ಮಾಡಬೇಕು. ಗೊಜ್ಜು ಬೇರೆ ಮಾಡ್ತೀನಿ. ಇದು ಇದು ಸೈಡ್ ಡಿಶ್ ಆಗಿ ಬಳಸ್ಕೊ. ಓಕೆ, ಸೈಡ್ ಡಿಶ್ ಇದು ರೊಟ್ಟಿಗೂ ಬರುತ್ತೆ. ಯಾವ ಮಸಾಲನೂ ಹಾಕ್ಕೊಂಡಿಲ್ಲ ನಾನು, ಯಾವ ಮಸಾಲ ಎಲ್ಲ ಬೇಡ. ಓಕೆ, ಇಷ್ಟೇ ಫ್ರೈ ಫ್ರೈ ಚಿಪ್ಸ್ ಥರ ಇರುತ್ತೆ ಇದು. ಓಕೆ, ಇಷ್ಟೇ ಸಾಕು. ಪಾತ್ರೆ ಇಡಬೇಕು. ಒಂದು ಪಾತ್ರೆ ಇಟ್ಟು ಎಣ್ಣೆ ಹಾಕ್ಕೋಬೇಕು. ಓಕೆ, ಎಣ್ಣೆ ನೋಡ್ಕೊಂಡು ಹಾಕ್ಕೊಳ್ಳಿ. ಓಕೆ, ನೆಕ್ಸ್ಟ್ ಎಣ್ಣೆ ಹಾಕೊಂಡಂತ ಇವಾಗ ಎಣ್ಣೆ ಬಿಸಿ ಆಗ್ತಿರ್ಬೇಕಾದ್ರೆ ನೆಕ್ಸ್ಟ್ ಇವಾಗ ಸ್ವಲ್ಪ ಈರುಳ್ಳಿ ಹಾಕೋಬೇಕು. ಈರುಳ್ಳಿ ಹಾಕ್ಕೊಂಡು ಚೂರು ಅರಿಶಿನ ಪುಡಿ ಹಾಕೋಬೇಕು. ಚೂರು ಅರಿಶಿನ ಪುಡಿ ಹಾಕೊಂಡ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪು ಹಾಕೊಂಡ ನಂತರ ಸ್ವಲ್ಪ ತಿರುಗಿಸ್ಕೋಬೇಕು ಒಂದು ಸಲ. ಒಂದು ಸಲ ತಿರ್ಸ್ಕೊಂಡ ನಂತರ ಇವಾಗ ಸ್ವಲ್ಪ ಹಾಗಲಕಾಯಿ ಫ್ರೈ ಮಾಡಿದ್ವಲ್ಲ, ಹಾಗಲಕಾಯಿ ಫ್ರೈ ಮಾಡಿದ್ದು ಹಾಕ್ಕೋಬೇಕು. ಓಕೆ, ಹಾಗಲಕಾಯಿ ಫ್ರೈ ಮಾಡಿದ್ದು ಹಾಕ್ಕೊಂಡು ತವಾದಲ್ಲಿ ಫ್ರೈ ಮಾಡೋದು. ಓಕೆ, ಒಂದು ಸ್ವಲ್ಪ ಫ್ರೈ ಆಗ್ತಾಯಿರಲಿ. ಫ್ರೈ ಆಗ್ತಾ ಇರಬೇಕಾದ್ರೆ ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕೋಬೇಕು. ಓಕೆ, ರುಚಿ ನೋಡ್ಕೊಂಡು ಹಾಕೊಳ್ಳಿ, ಯಾಕಂದರೆ ಚಿಕ್ಕ ಮಕ್ಕಳೆಲ್ಲ ತಿಂತಿರ್ತಾರೆ, ಹಾಗಾಗಿ. ನೆಕ್ಸ್ಟ್ ಇದೆಲ್ಲ ಮಿಕ್ಸ್ ಮಾಡ್ಕೋಬೇಕು ಒಂದು ಸಲ. ಸಲ ಮಿಕ್ಸ್ ಮಾಡಿಕೊಂಡು ಓಕೆ, ಇದು ಮಿಕ್ಸ್ ಮಾಡ್ಕೊಂಡ್ವರೆಗೂ ಸ್ವಲ್ಪ ಹುಣ್ಸೆಹಣ್ಣು ಇರುತ್ತಲ್ಲ, ಹುಣ್ಸೆಹಣ್ಣು ಬಿಸಿನೀರಲ್ಲಿ ನೆನ್ಸಕ್ಕೆ ಹಾಕಬೇಕು. ಹುಣ್ಸೆಹಣ್ಣು ಬಿಸಿನೀರಲ್ಲಿ ನೆನ್ಸಕ್ಕೆ ಹಾಕಿ ಇವಾಗ ಹುಣ್ಸೆಹಣ್ಣು ಕಿವುಚ್ಬೇಕು. ಹುಣ್ಸೆಹಣ್ಣಿನ ರಸ ಹಾಕಬೇಕು ಇದಕ್ಕೆ. ಹುಣ್ಸೆಹಣ್ಣು ಕೈಯಿಂದ ಕಿವುಚಿ ಚೆನ್ನಾಗಿ ಕಿವುಚ್ಕೊಂಡು ರಸ ಹಾಕ್ಕೋಬೇಕು. ಓಕೆ, ಇವಾಗ ಹುಣ್ಸೆಹಣ್ಣು ರಸ ಐತಲ್ಲ, ಹುಣ್ಸೆಹಣ್ಣು ರಸ ಹಾಕ್ಕೋಬೇಕು. ಓಕೆ, ಹುಣ್ಸೆಹಣ್ಣು ರಸ ಹಾಕ್ಕೊಂಡು ಕಹಿ ಆಗಲ್ಲ ಇದು, ಹುಣ್ಸೆಹಣ್ಣು ರಸ ಎಲ್ಲ ಹಾಕಿರೋದ್ರಿಂದ. ಸ್ವಲ್ಪ ಬೆನಿಬೇಕಿದು. ಇದು ಬೆನೀಲಿ. ಈಗಿನ ಇದಕ್ಕೆ ಬೆಲ್ಲ ಹಾಕಬೇಕು. ಇವಾಗೆ ಹಾಕೋದು ಬೇಡ, ಬೆಲ್ಲ ಲಾಸ್ಟಿಗೆ ಹಾಕೋಣ. ಸ್ವಲ್ಪ ಬೆನಿ ಹಾಕ್ಕೋಬೇಕು. ಓಕೆ, ಶೇಂಗಾ ಹುರ್ಕೊಂಡು ಇದು ಮಸಾಲ ಗ್ರೇವಿ ಮಾಡೋಕೆ ಸ್ವಲ್ಪ ಗ್ರೇವಿ ಮಾಡೋಣ ಅಂತ. ಸ್ವಲ್ಪ ಶೇಂಗಾ ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ. ಮೊದಲಿನ ಥರ ಶೇಂಗಾ ಅಷ್ಟೇನು ಪರ್ಫೆಕ್ಟ್ ಇರೋಲ್ಲ, ಸ್ವಲ್ಪ ಹಸಿ ವಾಸನೆ ಎಲ್ಲ ಇರುತ್ತೆ ಶೇಂಗಾ. ಹಂಗಾಗಿ ಸ್ವಲ್ಪ ಶೇಂಗಾ ಹುರ್ಕೋಬೇಕು. ಓಕೆ, ಶೇಂಗಾ ಎಲ್ಲ ಹುರ್ಕೊಂಡು ತಣ್ಣಗಾಗಬೇಕಿದು. ತಣ್ಣಗಾಗಬೇಕು. ಇವಾಗ ಸಿಪ್ಪೆಯನ್ನು ತೆಗಿಬೇಕು. ಬಿಸಿ ಇರುತ್ತಲ್ಲ, ಕೈಯಿಂದ ಮುಟ್ಟೋಕ್ಕಾಗಲ್ಲ. ಓಕೆ, ಇದನ್ನು ಸಿಪ್ಪೆ ಎಲ್ಲ ಬಿಡಿಸ್ಕೊಂಡು ಸಿಪ್ಪೆ ಎಲ್ಲ ತೆಗೆದು ಕ್ಲೀನ್ ಮಾಡ್ಕೋಬೇಕು ಇದನ್ನು. ಬಿಸಿ ಇದೆ ಅಲ್ಲ, ಮುಟ್ಟೋಕ್ಕಾಗಲ್ಲ, ಹಂಗಾಗಿ ಈ ಥರ ಮಾಡ್ತೀನಿ ಅಷ್ಟೆ, ಸಾಕಿಷ್ಟೆ. ಓಕೆ, ವೆರಿ ಇದು ಒನ್ ಟೂ ಈ ಥರ ಮಾಡಿಕೊಂಡು ಎಲ್ಲ ಸಿಪ್ಪೆನೂ ತೆಗಿಯೋದು. ಇದನ್ನ ಒಂದು ತಟ್ಟೆ ಒಳಗೆ ಹಾಕಿ ಈ ಸಿಪ್ಪೆ ಎಲ್ಲ ತೆಗೆದು ಕ್ಲೀನ್ ಮಾಡ್ಕೋಬೇಕು. ಇವಾಗ ಸ್ವಲ್ಪ ಬೆಲ್ಲ ಹಾಕ್ಕೋಬೇಕು. ಓಕೆ, ಬೆಲ್ಲ ನಂತರ ಸ್ವಲ್ಪ ಶೇಂಗಾ, ಆವಾಗೆ ಹುರಿದಿರ್ತೀವಲ್ಲ, ಹುರಿದಿರುವಂಥ ಶೇಂಗಾ ಹಾಕ್ಕೋಬೇಕು. ಶೇಂಗಾ ಹಾಕ್ಕೊಂಡು ನೆಕ್ಸ್ಟ್ ಇವಾಗ ತರಕಾರಿಗೆ ಹಾಕೋ ಮಸಾಲ ಎಲ್ಲ ಇದೆ ಅಲ್ಲ, ತರಕಾರಿಗೆ ಹಾಕೋ ಮಸಾಲ ಹಾಕ್ಕೊಂಡು ಓಕೆ, ಸಾಕಿಷ್ಟೆ. ಇದನ್ನು ಒಂದು ಸಲ ಬೀಸ್ಕೊಳ್ಳೋಣ ಅಷ್ಟೆ, ಒಂದೇ ಒಂದು ಸಲ ಬೀಸ್ಕೊ. ಹುರಿದು ಪುಡಿ ಮಾಡಿರುವ ಮಸಾಲ ಹಾಕ್ಕೋಬೇಕು. ಓಕೆ, ಹುರಿದಿರ್ತೀವಲ್ಲ ಶೇಂಗಾ ಹಾಗೂ ಬೆಲ್ಲ, ಸ್ವಲ್ಪ ಇದು ಹಾಕಿರ್ತೀವಿ, ಏನಂದರೆ ತರಕಾರಿಗೆ ಹಾಕೋ ಪುಡಿ, ಅದೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊ. ಚಿಕ್ಕ ಮಕ್ಕಳೆಲ್ಲ ಇಷ್ಟಪಟ್ಟು ತಿಂತಾರೆ, ಇದು ಕಹಿ ಇರಲ್ಲ, ಆ ರೀತಿ ಮಾಡಿದ್ದೀನಿ. ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. shree Guru Raghavendra swamy ಎಲ್ಲರನ್ನು ಕಾಪಾಡಪ್ಪ ತಂದೆ, ಎಲ್ಲರಿಗೂ ಒಳ್ಳೆಯದನ್ನು ಮಾಡು. ಸರ್ವೇ ಜನ ಸುಖಿನೋ ಭವಂತು. Like, share, comment, subscribe. Thanks for watching my channel. Okay.